ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವ್ ಮಾತಾಡ್ತಾ ಇರೋದು. ನಿನ್ನೆ ನಡೆದ ಬಿಗ್ ಬಾಸ್ ಕಿಚ್ಚನ ಪಂಚಾಯಿತಿ ತುಂಬ ಅದ್ಭುತವಾಗಿತ್ತು. ಯಾಕಂದರೆ ಕಿಚ್ಚ ಸುದೀಪ್ ಸರ್ ಅವರು ಅಶ್ವಿನಿ ಗೌಡ ಮತ್ತು ರಕ್ಷಿತಾ ಶೆಟ್ಟಿ ನಡುವೆ ನಡೆದ ಒಂದು ಯುದ್ಧದ ಒಂದು ಬಗ್ಗೆ ಕ್ಲಾರಿಟಿಯನ್ನು ಕೊಟ್ಟರು. ಕಲಾವಿದರಿಗೆ ಯಾವ ರೀತಿ ಅವಮಾನ ಆಯಿತು, ಯಾವ ರೀತಿ ಅವಮಾನ ಆಗಿಲ್ಲ ಅನ್ನೋದನ್ನು ಸ್ಪಷ್ಟವಾಗಿ ಬಿಡಿಸಿ ಹೇಳಿದ್ರು. ಮತ್ತು ರಕ್ಷಿತಾ ಶೆಟ್ಟಿಯವರು ಮಾಡಿದ್ದು ಕೂಡ ಸರಿಯಿಲ್ಲ ಅಂತಲೂ ಕೂಡ ಹೇಳಿದ್ರು. ಮತ್ತು ಚಂದ್ರಪ್ರಭಾ ಅವರು ಮಾತಾಡಿದ ರೀತಿ ಅದು ಕೂಡ ಸರಿಯಿಲ್ಲ ಅಂತ ಹೇಳಿದ್ರು. ಮತ್ತು ಈ ವಾರದ ಕಿಚ್ಚನ ಚಪ್ಪಾಳೆ ಧನುಷ್ ಗೌಡ ಅವರಿಗೆ ಕೊಟ್ಟರು. ಹಾಗಾಗಿ ಧನುಷ್ ಗೌಡ ಅವರು ಕೂಡ ಖುಷಿಯಾಗಿ ಆ ಒಂದು ಅವಾರ್ಡನ್ನು ತಗೊಂಡು ಕಿಚ್ಚನ ಚಪ್ಪಾಳೆಯನ್ನು ಪಡ್ಕೊಂಡ್ರು. ಎಲ್ಲದಕ್ಕಿಂತ ಹೆಚ್ಚಾಗಿ ಸೌಂಡ್ ಆಗಿದ್ದು ರಕ್ಷಿತಾ ಶೆಟ್ಟಿ ಮತ್ತು ಅಶ್ವಿನಿ ಗೌಡ ಅವರ ಒಂದು ಮಾತುಕತೆ ಜಗಳ ಅಂತ ಹೇಳ್ಬೋದು. ಕಲಾವಿದರಿಗೆ ಅವಮಾನ ಮಾಡಿದ್ದಾರೆ ಅಸಭ್ಯವಾಗಿ ಅಂತ ಅಶ್ವಿನಿ ಗೌಡ ಅವರು ಹೇಳಿದಾಗ ಆ ವಿಡಿಯೋವನ್ನು ತೋರಿಸಿ ಸುದೀಪ್ ಸರ್ ಅವರು ಕ್ಲಾರಿಟಿಯನ್ನು ಕೊಟ್ಟರು. ಕಲಾವಿದರಿಗೆ ಯಾವುದೇ ಅವಮಾನ ಆಗಿಲ್ಲ, ಅವಮಾನ ಆಗಿದ್ದು ನಿಮಗೆ ಮಾತ್ರ. ರಕ್ಷಿತಾ ಶೆಟ್ಟಿಯವರು ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ಈ ರೀತಿ ಅವಮಾನ ಮಾಡಬಾರ್ದು ಅನ್ನೋದು ಒಂದು ಎಚ್ಚರಿಕೆಯನ್ನು ಕೂಡ ಅವರು ಕೊಟ್ಟರು. ಒಟ್ಟಿನಲ್ಲಿ ನಿನ್ನೆಯ ಒಂದು ಪಂಚಾಯಿತಿ ತುಂಬ ಚೆನ್ನಾಗಿತ್ತು. ಮತ್ತು ಬಿಡಿಸಿ ಬಿಡಿಸಿ ಯಾರು ಏನು ತಪ್ಪು ಮಾಡಿದ್ದಾರೆ ಎಲ್ಲವನ್ನು ಬಿಡಿಸಿ ಬಿಡಿಸಿ ಕೂಡ ಅವರು ಹೇಳಿದ್ರು. ಮತ್ತು ಇವತ್ತು ಭಾನುವಾರದ ಪಂಚಾಯಿತಿಯಲ್ಲಿ ರಿಷಾ ಗೌಡ ಅವರು ನಡೆದುಕೊಂಡ ರೀತಿ, ಮನೆಯಲ್ಲಿ ನಡೆದುಕೊಂಡ ರೀತಿ, ಅವರು ಗಿಲ್ಲಿ ಅವರ ಜೊತೆ ನಡೆದುಕೊಂಡ ರೀತಿಯ ಬಗ್ಗೆ ಇವತ್ತು ಒಂದು ಸ್ಪೆಷಲ್ ಕ್ಲಾಸ್ ಇದೆ ಅಂತಲೇ ಹೇಳ್ಬೋದು. ಸೊ ಇವಾಗ ಭಾನುವಾರದ ಎಪಿಸೋಡ್ಗೋಸ್ಕರ ನಾನು ಕೂಡ ಕಾಯ್ತಾ ಇದ್ದೀನಿ. ಈ ಭಾನುವಾರದ ಎಪಿಸೋಡಲ್ಲಿ ರಿಷಾ ಗೌಡ ಅವರಿಗೆ ಸರಿಯಾದ ಶಿಕ್ಷೆ ಆಗಬೇಕು ಅಂತ ಎಲ್ಲ ವೀಕ್ಷಕರು ಹೇಳ್ತಾ ಇದ್ದಾರೆ, ನಾನು ಕೂಡ ಹೇಳ್ತಾ ಇದ್ದೀನಿ. ಹಾಗಾಗಿ ಈ ಭಾನುವಾರದ ಎಪಿಸೋಡ್ ನಾವು ಕಾಯ್ತಾ ಇದ್ದೀವಿ. ಮತ್ತು ಸೊ ಈ ವಾರದ ಪಂಚಾಯಿತಿ, ಶನಿವಾರದ ಕಿಚ್ಚನ ಪಂಚಾಯಿತಿ ತುಂಬ ಚೆನ್ನಾಗಿತ್ತು. ಸರಿಯಾದ ಸ್ಪೆಷಲ್ ಕ್ಲಾಸನ್ನು ತೆಗೆದುಕೊಂಡರು ಅಶ್ವಿನಿ ಗೌಡ ಅವರಿಗೆ ಅಂತಲೇ ಹೇಳ್ಬೋದು. ಅವರು ಮಾಡ್ತಾ ಇರೋಂಥ ತಪ್ಪು, ಅವರು ನಡೆದುಕೊಳ್ಳುವ ರೀತಿಯ ಬಗ್ಗೆ ಕೂಡ ಹೇಳಿದ್ರು. ಮತ್ತು ಇದಕ್ಕೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಅಂದರೆ ರಿಷಾ ಗೌಡ ಅವರು ನಡೆದುಕೊಂಡ ರೀತಿ, ಅದನ್ನು ನಾವು ಇವತ್ತಿನ ಒಂದು ಸ್ಪೆಷಲ್ ಕ್ಲಾಸನ್ನು ನಾವು ಇವತ್ತಿನ ಒಂದು ಎಪಿಸೋಡಲ್ಲಿ ನೋಡ್ಬೋದು. ಏನೇ ಆದರೂ ನಮ್ಮ ಕಿಚ್ಚ ಸುದೀಪ್ ಸರ್ ಥರ ಒಂದು ಅದ್ಭುತವಾದ ನಿರೂಪಣೆ, ಏನಂತಾರೆ, ಒಂದು ಬೆಸ್ಟ್ ಆ್ಯಂಕರಿಂಗ್ ಬಿಗ್ ಬಾಸ್ ಯಾರೂ ಕೂಡ ಮಾಡಲ್ಲ ಅಂತ ಹೇಳ್ಬೋದು. ಇವತ್ತಿನ ಎಪಿಸೋಡು ಹೇಗಿರುತ್ತೆ ಅಂತ ಕಾದು ನೋಡೋಣ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.